ಎ ಅಂದರೆ ಅಧಿಕೃತವಾಗಿ ಬಂದಂಥ ದಾಖಲೆಗಳ ಮೂಲಕ ಆದಂಥ ಒಂದು ಸೈಟ್ ಇದು.
ಈಗ ಎ ಖಾತಾದಲ್ಲಿರುವ ಸೈಟಲ್ಲಿ ಕಟ್ಟಿದ ಮನೆ ಅದು ಎ ಖಾತಾ ತಾನೆ?
ಹ್ಞೂ ಹ್ಞೂ ಆ ಇಲ್ಲ, ಎಲ್ಲವೂ ಸರಿ ಇದ್ದು ನ್ಯಾಯಬದ್ಧವಾಗಿ ನೀವು ಮಾಡಿದ್ದು ಅದೇ ಪ್ರಕಾರ ಬಿಲ್ಡಿಂಗನ್ನು ಕಟ್ಟಿದ್ದಿದ್ರೆ ಅದನ್ನು ಒಂದು ರಿಜಿಸ್ಟ್ರಲ್ಲಿ ಮೇಂಟೈನ್ ಮಾಡ್ತಾರೆ. ಅದನ್ನು ವಾಡಿಕೆಯಲ್ಲಿ ಎ ರಿಜಿಸ್ಟರ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಎ ಖಾತಾ ಅಲ್ಲ ಅದು, ಎ ರಿಜಿಸ್ಟರ್ ಅದು. ನಾವು ಕೆಲ ನೋಡ್ತೀವಿ approved B by B B M P ಅಂತಾರೆ. ಆ ಥರ ವರ್ಡ್ ನಾನು ಎಲ್ಲೂ ಕೇಳಲೇ ಇಲ್ಲ, ಬರೀ ಪೇಪರ್ಗಳಲ್ಲಿ ನೋಡ್ತೀವಿ ಅಷ್ಟೇ, approved by B B M P ಅಂತ.
ಅಂದರೆ ನೀವು ಹೇಳೋ ಪ್ರಕಾರ ಈಗ advertisement ಬರುತ್ತಲ್ಲ,
B B M P approve ಮಾಡೋದಿಲ್ಲ, ಪ್ರಾಧಿಕಾರ ಮಾಡಬೇಕು, ಬಿ ಡಿ ಎ ಮಾಡಬೇಕು.
ಓಹ್, ಇಲ್ಲಿಗಲ್ ಲೇಔಟಲ್ಲಿ ಕಟ್ಟಿರೋ ಇಲ್ಲಿಗಲ್ ಬಿಲ್ಡಿಂಗ್ಗಳಿಗೆ ಬೇಸಿಕ್ ಕಮ್ಯುನಿಟಿ ಕೊಡ್ತಾ ಇದ್ದೀರಿ ಆ್ಯಂಡ್ ಕಲೆಕ್ಟಿಂಗ್ ಟ್ಯಾಕ್ಸ್, ಅದು ಕಾನೂನಾಯಿತು ಅಂತ ತಿಳ್ಕೊಬಾರ್ದಾ?
ಇಲ್ಲ.
ಇತ್ತೀಚೆಗೆ ಶುರುವಾಗಿದೆಯಲ್ಲ ಒಂದು ಈ ಖಾತಾ, ಇದೇನು ಸರ್ ಇದು? ಪ್ರಶಾಂತ್ ಚಂದ್ರ ಅವರೇ, ನಾವು ಹಿಂದಿನ ಸಲ ಮಾತಾಡುವಾಗ ಎ ಖಾತೆ ಬಿ ಖಾತೆ ಬಗ್ಗೆ ಎಲ್ಲ ಬಂದಿದ್ವಿ, ಖಾತೆ ಖಾತೆ ವ್ಯತೆಯನ್ನು ಡಿಸ್ಕಸ್ ಮಾಡಿದ್ವಿ. ಈಗ ಇನ್ನೊಂದು ಸಲ ಎ ಖಾತಾ ಮತ್ತು ಬಿ ಖಾತಾ ಅದ್ರ ಬಗ್ಗೆ ಸ್ವಲ್ಪ ವಿವರ ಮಾಡಿ ಸರ್, ಹೇಳಿ. ಬಿ ಖಾತೆ ಬಗ್ಗೆ ಒಂದು ಸ್ವಲ್ಪ ಡೀಟೇಲಾಗಿ ಹೇಳಿ ಸರ್.
ಈ ವಾಡಿಕೆಯಲ್ಲಿರುವಂಥ ಪದಗಳೇನೆಂದರೆ ಎ ಖಾತಾ, ಬಿ ಖಾತಾ ಮತ್ತು ಇತ್ತೀಚೆಗೆ ಸುಮಾರೊಂದು ಆರು ತಿಂಗಳಿಂದ ಈಚೆಗೆ ಇ ಖಾತಾ ಅಂತ ಒಂದು ಪ್ರಾರಂಭ ಆಗಿದೆ. ಸೊ ಎ ಅಂದ್ರೇನು, ಬಿ ಅಂದ್ರೇನು, ಇ ಅಂದ್ರೇನು ಅಂತ ಎಲ್ರಿಗೂ ಇರುವಂಥ ಪ್ರಶ್ನೆ. ಸೊ ಎ ಖಾತಾ ಅಂದರೆ ನಾನು ಅದನ್ನು ಹೇಳೋ ಬದಲು ಒಂದು ನಿದರ್ಶನ ಕೊಡ್ತೀನಿ, ಒಂದು ಎಕ್ಸಾಂಪಲ್ ಕೊಡ್ತೇನೆ, ಬಹುಶಃ ಅದರಲ್ಲಿ ನಿಮಗೆ ಅರ್ಥ ಆಗ್ಬೋದು. ಖಾತಾ ಅಂದುಕೊಳ್ಳಿ, ಇದು ಒಂದು ಸ್ಥಿರ ಆಸ್ತಿಗೆ ಸಂಬಂಧಪಟ್ಟಂಥ ಒಂದು ವಿಷಯ. ನಾವು ಸಾಧಾರಣವಾಗಿ ಈ ಪದಗಳನ್ನು ಬೇರೆ, ಅಂದರೆ ಈಗ ಬ್ಯಾಂಕ್ ಡಿಪಾಸಿಟ್ಗಾಗಲಿ ಅಥವಾ ಚಿನ್ನ, ಖಾತಾ ಅನ್ನೋ ಪದಗಳನ್ನು ಸಾಧಾರಣ ಯೂಸ್ ಮಾಡಲ್ಲ. ಖಾತಾ ಅಂದರೆ ಅದು ಒಂದು ಸ್ಥಿರ ಆಸ್ತಿಗೆ ಸಂಬಂಧಪಟ್ಟಂಥ ವರ್ಡ್. ಸ್ಥಿರ ಆಸ್ತಿ ಅಂದ ಕೂಡಲೇ ಅದು ಒಂದು ಖಾಲಿ ಸೈಟ್ ಇರ್ಬೋದು ಅಥವಾ ಅದರ ಮೇಲಿರುವಂಥ ಒಂದು ಮನೆ ಇರ್ಬೋದು. ಸೊ ಎರಡು ಬರುತ್ತೆ. ಸ್ಥಿರ ಆಸ್ತಿ ಅಂದರೆ ಭೂಮಿ, ಭೂಮಿ ಮೇಲಿರುವಂಥ ಒಂದು ಮನೆ. ಸಾಧಾರಣ ನಿವೇಶನ ಅಂತ, ನಿವೇಶನ ಅಂದರೆ ಸೈಟ್ ಆಗ್ಬೋದು, ಅದ್ರ ಮೇಲಿರುವಂಥ ಮನೆ.
ಈ ಸೈಟಿಗಷ್ಟೇ ರೆಸ್ಟ್ರಿಕ್ಟ್ ಮಾಡ್ತೀರಾ ಅಥವಾ ಎಕರೆಗಟ್ಟಲೆ ಜಮೀನಿಗೂ ಇದನ್ನು ಸಂಬಂಧ ಮಾಡ್ತೀರಾ?
ಎಲ್ಲದಕ್ಕೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ.
ಎಲ್ಲದಕ್ಕೂ
You are right, it includes even agricultural property, ಎಲ್ಲದಕ್ಕೂ ಬರುತ್ತೆ.
ಖಾತಾ.
ಭೂಮಿ, ಅದಕ್ಕೆ ಹೇಳ್ತಾರೆ ಭೂಮಿ, ಖಾತಾ ಅನ್ನೋ ಪದ ಬರುತ್ತೆ. ನಾನು ನಿಮ್ಗೆ ಆಗಲೇ ಹೇಳಿದೆ ಆರ್ ಟಿ ಸಿ ಅಂತಲೂ ಬರುತ್ತೆ ಅದು, ಯಾಕಂದರೆ ಅಗ್ರಿಕಲ್ಚರಲ್ ಪ್ರಾಪರ್ಟಿ ಇದ್ದಾಗ. ಎ ಖಾತಾ ಅನ್ನೋದು ನಾವೀಗ ಇದನ್ನು ಸೀಮಿತವಾಗಿ ಪಟ್ಟಣಗಳಿಗೆ ಇಟ್ಕೊಂಡಾಗ, ಅಂದರೆ ಬಿ ಬಿ ಎಂ ಪಿ ಇರ್ಬೋದು, ಶಿವಮೊಗ್ಗ ಮುನ್ಸಿಪಾಲಿಟಿ ಇರ್ಬೋದು ಅಥವಾ ಮುನ್ಸಿಪಲ್ ಕಾರ್ಪೊರೇಷನ್ ಇರ್ಬೋದು, ಆ ರೀತಿಯ ಪಟ್ಟಣಗಳಿದ್ದಾಗ ಎ ಖಾತಾ ಅಂತ ಸಾಧಾರಣವಾಗಿ ಬರುತ್ತೆ, ಬಿ ಖಾತಾ ಅಂತ ಬರುತ್ತೆ. ಈ ಜಾಗವನ್ನು, ಈ ಆಸ್ತಿಯನ್ನು, ಅಂದರೆ ನಾನು ಹೇಳ್ತಿರೋದು ಒಂದು ಸೈಟು, ಈಗ ಒಂದು ಮನೆಯನ್ನು ಮಾತಾ ತಿಳ್ಕೊಳ್ಳೋಣ. ಇದನ್ನು ಮಾಡಬೇಕಾದ್ರೆ ಅದಕ್ಕೊಂದು ಸ್ಥಳ ಬೇಕು. ಆ ಸ್ಥಳ ಅಂದ್ಕೊಳ್ಳಿ ಅದಕ್ಕೊಂದು ರೋಡು, ಪಕ್ಕದಲ್ಲಿ ಪಾರ್ಕು, ಇನ್ನೊಂದು ಕಡೆಯಲ್ಲಿ ಏನೋ ಒಂದು ಸಿವಿಕ್ ಕಮ್ಯುನಿಟೀಸ್ ಬೇಕಾಗುತ್ತೆ, ಹಾಲಿನ ಬೂತಿಗೊಂದು ವ್ಯವಸ್ಥೆ ಬೇಕಾಗುತ್ತೆ, ಪಾರ್ಕ್ ಬೇಕಾಗುತ್ತೆ, ಇನ್ಯಾವುದೋ ಒಂದು ಆಟದ ಮೈದಾನ ಬೇಕಾಗುತ್ತೆ. ಸೊ ಇದಕ್ಕೆಲ್ಲ ಒಂದು ಲೇಔಟ್ ಬೇಕಾಗುತ್ತೆ. ಸೊ ಲೇಔಟ್ ಪ್ಲ್ಯಾನ್ ಅಂತ ಹೇಳ್ತೀವಿ ನಾವು. ನಿಮ್ಮ ಆಸ್ತಿಯನ್ನು ಅಧಿಕೃತವಾದ ಲೇಔಟಿನಲ್ಲಿ ಇದ್ದು ಆ ಪ್ರಾಪರ್ಟಿಯಲ್ಲಿ ನಿಮ್ಮ ಆಸ್ತಿ, ನಿಮ್ಮ ಸೈಟ್ ಸೇರಿಕೊಂಡಿದ್ದರೆ, ಆ ಫಸ್ಟ್ ಪ್ರಶ್ನೆ ನಾವು ನೋಡಬೇಕಾಗಿದ್ದರೆ, ಈ ಸೈಟು ನಿಮ್ಮ ಅಲಾಟ್ಮೆಂಟ್ ಆಗಿರುವಂಥದ್ದು, is it by a approved through a approved layout?
Approved by whom?
ಹಾಂ, ಅಪ್ರೂವ್ಡ್ ಬೈ ಹೂಮ್ ಅಂತ ಬಂತು ನೋಡಿ. ಬೆಂಗಳೂರು ಅಂದ್ಕೂಡಲೇ Bangalore Development Authority, B D ಅಂತ ಹೇಳ್ತೀವಿ, ಅಥವಾ ಬಿ ಎಮ್ ಆರ್ ಡಿ ಅಂತ ಹೇಳ್ತೀವಿ, Bangalore Metropolitan Regional Development Authority ಅಂತ ಹೇಳ್ತೀವಿ, ನೆಲಮಂಗಲ ಪ್ರಾಧಿಕಾರ ಅಂತ ಹೇಳ್ತೀವಿ. ಹಾಗೆ ಯಾವುದಾದ್ರು ಒಂದು ಅಥಾರಿಟಿ ಬೇಕು. ಇದಕ್ಕೆಲ್ಲದಕ್ಕೂ ಒಂದು ಕಾನೂನಿದೆ, Karnataka Town and Country Planning Act ಅಂತಿದೆ. ಅದ್ರ ಪ್ರಕಾರ ಒಂದು ಲೇಔಟ್ ಮಾಡಬೇಕಾದ್ರೆ ಆ ಲೇಔಟ್ನ ಅಪ್ರೂವಲನ್ನು ಇಂಥವರೇ ಮಾಡಬೇಕು ಅಂತಿದೆ. ಆ ಅಂಥವ್ರು ಅಂದರೆ ಈ ಥರ ಪ್ರಾಧಿಕಾರಗಳು. ಈ ಪ್ರಾಧಿಕಾರದ ಮೂಲಕ ಅನುಮೋದನೆ ಪಡೆದಂಥ ಲೇಔಟಿನಲ್ಲಿ ನಿಮ್ಮ ಸೈಟ್ ಇದೆಯಾ ಅನ್ನೋದು ಮೂಲಭೂತವಾದ ಪ್ರಶ್ನೆ. ನನ್ನ ಸೈಟು ಈಗ ಸೈಟ್ ನಂಬರ್ ಹದಿನೆಂಟು ವಿಶ್ವೇಶ್ವರ ಲೇಔಟ್ ಅಂತ ಅನ್ಕೋಣ. ಇದೊಂದು ಬಹುಶಃ ಪ್ರಾಧಿಕಾರ ಅನುಮೋದನೆ ಪಡೆದಂಥ ಪ್ರಾಧಿಕಾರ ಲೇಔಟ್ ಅಂತ ತಿಳ್ಕೋಣ. ಇದೆಯಾ ಅಂತ ಫಸ್ಟ್ ಪ್ರಶ್ನೆ. ಅದಿದ್ದು ನನ್ನ ಸೈಟ್ ಇದ್ದರೆ ಅದಕ್ಕೆ ಖಾತಾ ಕೊಡುವಾಗ ಎ ಖಾತಾ ಅಂತ ಕೊಡ್ತಾರೆ. ಅಂದರೆ ಇದು ಅಧಿಕೃತವಾದ ಲೇಔಟು, ಅಧಿಕೃತವಾಗಿ ಬಂದಂಥ ಸೈಟು, ಹಾಗಾಗಿ ಆ ಸೈಟಿಗೆ ನಂಬರ್ ಕೊಡುವಾಗ ಹದಿನೆಂಟು ಅಂತ ಕೊಟ್ಟಿದ್ದಾರೆ. ಈ ಹದಿನೆಂಟು ಅಂತ ಹೇಳೋದು ಪ್ರಶಾಂತ್ ಚಂದ್ರ ಅವರಿಗೆ ಅಧಿಕೃತವಾಗಿ ಅಲಾಟ್ಮೆಂಟ್ ಆದಂಥ ಸೈಟು, ಇದರ ಖಾತವನ್ನು ಎ ಅಂತ ಕೊಡ್ತಾರೆ.
ಈಗ ತಾವು ಹೇಳಿದ ಉದಾಹರಣೆಯಲ್ಲಿ ವಿಶ್ವೇಶ್ವರಯ್ಯ ಲೇಔಟು, ಆ ಲೇಔಟನ್ನು ಡೆವಲಪ್ ಮಾಡಿದ್ದೇ ಬಿ ಡಿ ಎ, ಹಾಗಾಗಿ ಅದು ಎ ಖಾತಾ, ಅದು ಒಂದು ಸಾಮಾನ್ಯ ಪರಿಜ್ಞಾನ.
ಹೌದು ಹೌದು ಹೌದು
ಈಗ ಕೆಲವು ಕಡೆ ಏನಾಗುತ್ತೆ, ಈ ಒಂದು ಒಂದು ಲೇಔಟನ್ನು ಲೇಔಟನ್ನು ನಾನೊಬ್ಬ ಪ್ರೈವೇಟ್ ವ್ಯಕ್ತಿಯಾಗಿ ನಾನು ಡೆವಲಪ್ ಮಾಡ್ತೀನಿ.
ಪ್ರೈವೇಟ್ ಲೇಔಟ್ ಇಂಪಾರ್ಟೆಂಟ್, ಇದು ವೆರಿ ವೆರಿ ಇಂಪಾರ್ಟೆಂಟ್.
ನಮ್ಮ ಒಂದು ದೊಡ್ಡ ಕಲ್ಸಂದ್ರ ಇರ್ಬೋದು, ನಾರಾಯಣ ನಗರ
ನೀವು ಚೆನ್ನಾಗಿ ನೆನಪು ಮಾಡಿದ್ರಿ ನೀವು, ಕರೆಕ್ಟ್.
ಲೇಔಟ್ ಇರ್ಬೋದು,
ಈಗ ನೋಡಿ, ನಾವು ಎಷ್ಟೋ ಸತಿ ನೋಡ್ತೀವಿ, ಬೆಸ್ಕಾಮ್ನವ್ರು ಮಾಡ್ತಾರೆ, ಬಿ ಎಸ್ ಎನ್ ಎಲ್ ಅವ್ರು ಅವ್ರದ್ದು ಪ್ರೈವೇಟ್ ಲೇಔಟ್ ಮಾಡ್ತಾರೆ, I T ಐನವ್ರು ಮಾಡ್ತಾರೆ.
ಕರೆಕ್ಟು.
ಇಂಥದ್ದು ನಾವು ಬೆಂಗಳೂರಲ್ಲಿ ಆ ಬ್ಯಾಂಕ್ ಎಂಪ್ಲಾಯೀಸ್ ಮಾಡ್ತಾರೆ, ವಿಜಯ ಬ್ಯಾಂಕ್ ಅಂತಿದೆ, ಸಿಂಡಿಕೇಟ್ ಬ್ಯಾಂಕ್ ಅಂತ ತುಂಬ ಇದೆ.
ಬ್ಯಾಂಕ್ ಎಂಪ್ಲಾಯರ್ಸ್ ಅಸೋಸಿಯೇಷನ್ ಅಂತ, ಹೌದು.
ಅವರೆಲ್ಲರೂ ಒಂದು ಆರ್ಗನೈಸೇಷನ್ ಆಗಿದ್ದು ಅವ್ರೇನು ಮಾಡ್ತಾರೆ, ಈ ಅಧಿಕಾರಕ್ಕೆ ಪ್ರಾಧಿಕಾರಕ್ಕೆ ಹೋಗಿ ತಮ್ಮ ಲೇಔಟನ್ನು ಕೊಟ್ಟು ಮಾಡಿಕೊಂಡು ಇದಕ್ಕೆ ಅನುಮೋದನೆ ಕೊಡಿ ಅಂತ ಕೇಳ್ತಾರೆ. ಆಗ that layout is approved by the ಪ್ರಾಧಿಕಾರ.
Once the private layout is approved by the authority, ಈ ಪ್ರಾಧಿಕಾರದಿಂದ ಅಪ್ರೂವ್ಡ್ ಆದಮೇಲೆ ಅದು ಎ ಖಾತಾ ಆಗತ್ತಾ?
ಅಲ್ಲಿ ಮಾಡಿದ ಲೇಔಟಿನ ಪ್ರಕಾರ, ಆ ಅಪ್ರೂವಲ್ ಪ್ರಕಾರ ಮಾಡಿದ್ದ ಲೇಔಟ್ ಆಗಿದ್ದಲ್ಲಿ ಮಾತ್ರ ಅದು ಎ ಖಾತಾ ಆಗ್ತದೆ.
ಕರೆಕ್ಟ್.
ಅಂದರೆ ಅಲ್ಲಿ ನಾನು ಒಂದು ಉದಾಹರಣೆ ಕೊಡ್ತೀನಿ. ಅರವತ್ತು ಸೈಟಿಗೆ ಅವಕಾಶ ಇದೆ ಅಂದ್ಕೋಣ.
ಅಪ್ರೂವಲ್ ತೊಗೊಂಬಿಟ್ಟಿದ್ದಾರೆ.
ಕರೆಕ್ಟ್.
ನಾನು ಅದನ್ನು ಅರವತ್ತು ಬದಲು ಎಪ್ಪತ್ತೆರಡು ಮಾಡಿಬಿಡ್ತೀನಿ, ಮಧ್ಯದಲ್ಲಿ ಎಲ್ಲ ಯಾವುದೋ ಒಂದು ಮೂವತ್ತು ನಲ್ವತ್ತು ತೆಗೆದು ಮಾಡಿ ಮಾಡ್ತೀನಿ. ಆಗದ ಅಧಿಕೃತ ಅಲ್ಲ ಅದು.
ಆವಾಗ ಸಂಪೂರ್ಣ ಲೇಔಟ್ದು ಪೂರ್ತಿ ಎ ಖಾತಾ ಆಗದೆ ಇರೋ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದೆ. ನೋಡಿ, ಯಾರೋ ಒಬ್ಬರು ಹತ್ತು ಸೈಟನ್ನು ಹನ್ನೆರಡು ಮಾಡಿ ಅಥವಾ ಇಪ್ಪತ್ತು ಮಾಡಿಬಿಟ್ರೆ ಇನ್ನು ಉಳಿದಿದ್ದು ಹಾಗೇ ಇದೆ ಅಂದ್ಕೋಣ. ಎಲ್ರಿಗೂ ಒಂದೇ ಏನು ಹೇಳ್ತಾರೆ ಪೇಂಟ್ ಅಂತೀವಿ ನಾವು, ಎಲ್ಲನೂ ಅದು ಅನಧಿಕೃತ ಆಗ್ಬಿಡುತ್ತೆ.
ಈಗ ಒಂದು ಲೇಔಟ್ ಇದೆ, ಸ್ಟೇಜ್ ಒಂದು, ಫೇಸ್ ಒಂದು, ಬ್ಲಾಕ್ ಒಂದು, ಎರಡು, ಮೂರು ಅಂತಿದೆ. ಈ ಮೊದಲನೇ ಬ್ಲಾಕು ಫಾರ್ ಎಕ್ಸಾಂಪಲ್ ನಾರಾಯಣ ನಗರ ಮೊದಲನೇ ಬ್ಲಾಕ್ ಅಂತ ಇಟ್ಕೊಂಡ್ರೆ ಅದು ಎ ಖಾತಾ ಅಪ್ರೂವ್ಡು, ಬಿ ಬ್ಲಾಕು ಅದು ಅಪ್ರೂವ್ಡು. ಇನ್ನು ಸಿ ಬ್ಲಾಕಲ್ಲಿ ಅದು ಅಲ್ಲಿ ಹೋದರೆ ಆ ಸಿ ಬ್ಲಾಕಲ್ಲಿ ಮಾತ್ರ ಬಿ ಖಾತಾ ಕೊಡ್ತಾರೆ, ಇಲ್ಲಿ ಎ ಬಿದಲ್ಲಿ ಎ ಖಾತಾ ಕೊಡ್ತಾರೆ.
ಹ್ಞೂ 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 ಬಹುಶಃ ಎ ಮತ್ತು ಬಿ ಅಪ್ರೂವ್ಡ್ ಆಗಿದೆ, ಅದಕ್ಕೆ ಅನುಮೋದನೆ ತಗೊಂಡಿದ್ದಾರೆ, ಆ ಸಿಗೆ ಅಪ್ರೂವಲ್ ತೊಗೊಂಡಿಲ್ಲ. ಆಗ ಏನಾಗುತ್ತೆ, ಅದು ಬಿ ಆಗುತ್ತೆ. ಸೊ ಒಟ್ಟಿನಲ್ಲಿ ನಾನು ಇಷ್ಟು ಹೇಳಿದ್ದಕ್ಕೆ ಅರ್ಥ ಏನಂದರೆ, ಎ ಅಂದರೆ ಅಧಿಕೃತವಾಗಿ ಬಂದಂಥ ದಾಖಲೆಗಳ ಮೂಲಕ ಆದಂಥ ಒಂದು ಸೈಟ್ ಇದು. ಸೊ ಎ ಅಂದರೆ everything legal, everything as per law, ಅದಿದ್ದಾಗ ಎ ಅಂತಾಗತ್ತೆ.
ಸೊ ಎ ಖಾತಾದಲ್ಲಿ ಸೈಟು ಲೀಗಲಿ ಇದೆ, ಕಟ್ಟಿದ ಮನೆಯೂ ಲೀಗಲಿ ಇದೆ.
ಹ್ಞೂ ಹಾಂ, ಈಗ ಕಟ್ಟಿದ ಮನೆಗೆ ಬರ್ತೀನಿ ನಾನು. ನಾನು ಬರೀ ಇನ್ನೂ ಸೈಟ್ಲಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು. ಸೈ ನಾವು ಒಂದು ಮನೆ ಅಂದ ಕೂಡಲೇ ಎರಡು ಭಾಗ ಆಗುತ್ತೆ. ಮನೆ ಅಂದರೆ ಬಿಲ್ಡಿಂಗ್, ಕೆಳಗಡೆ ಇರುವಂಥ ಸೈಟು. ಈಗ ಸೈಟ್ is approved.
ಈಗ ಎ ಖಾತಾದಲ್ಲಿರುವ ಸೈಟಲ್ಲಿ ಕಟ್ಟಿದ ಮನೆ ಅದು ಎ ಖಾತಾ ತಾನೆ?
ಹ್ಞೂ ಹ್ಞೂ ಹಾಂ, ಇಲ್ಲ, ಅದಕ್ಕೆ ಹೇಳ್ತಾ ಇರೋದನ್ನು. ನಿಮ್ಮ ಪ್ರಶ್ನೆ ಭಾಳ ಚೆನ್ನಾಗಿದೆ. ಎ ಖಾತಾ ಸೈಟು ಅಲ್ಲಿ ನನಗೆ ಬಹುಶಃ ಮೂರು ಸಾವಿರ ಸ್ಕ್ವೇರ್ ಫುಟ್ ಕಟ್ಟೋಕ್ಕೆ ಪರ್ಮಿಷನ್ ತೊಗೊಂಡಿದ್ದೀನಿ. ನೋಡಿ, ಅಪ್ರೂವ್ಡ್ ಲೇಔಟು, ಮತ್ತೆ ನಾನು ಮನೆ ಕಟ್ಟಬೇಕಾದ್ರೆ ಸ್ಯಾಂಕ್ಷನ್ ಪ್ಲಾನ್ ಬೇಕಾ ಅಂತ ಕೇಳ್ಬೋದು ನೀವು. ಹೌದು, approval of the layout is different, approval of the sanction for the building is different.
Each unit, each ಸೈಟಲ್ಲಿ.
ಹ್ಞೂ ಈಚ್ ಯೂನಿಟ್ ಆಯಿತು. ಸೈಟ್ is approved, ನನಗೆ ಪೊಸೆಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಸೇಲ್ ಡೀಡ್ ಮಾಡಿಕೊಟ್ಟಿದ್ದಾರೆ, ಖಾತಾ ಬಂದಿದೆ, ಅದು ಎ. ಅದು ಇನ್ನೊಂದಿದೆ, ಎ ಅಂದರೆ ಏನಲ್ಲಿ ಬರ್ದಿದ್ದಾರಾ? ಎ ಅಂತ ಎಲ್ಲೂ ಬರ್ದಿರಲ್ಲ,
ಈಗ ಎ ಖಾತಾ
ಎಲ್ಲೂ ಬರ್ದಿಲ್ಲ. ಅದು ನಾವು ಅಂದ್ಕೊಂಡಿದ್ದೀವಿ, ನಮ್ಮ ವಾಡಿಕೆಯಲ್ಲಿ ಬಂದ್ಬಿಟ್ಟಿದೆ. ಅಂದರೆ ಅದಕ್ಕೊಂದು ರಿಜಿಸ್ಟರ್ ಇರುತ್ತೆ. ನಾನು ಅದಕ್ಕೆ ಆಮೇಲೆ ಬರ್ತೇನೆ. ಫಸ್ಟ್ ಈಗ ನೀವು ಪ್ರಶ್ನೆ ಹೇಳಿದರೆ ಅದಕ್ಕೆ ಉತ್ತರ ಬರ್ತೇನೆ. ನನಗೀಗ ಅಲ್ಲಿ ಬಹುಶಃ ತರ್ಟಿ ಫಾರ್ಟಿ ಸೈಟಲ್ಲಿ ನನಗೆ ಎರಡು ಸಾವಿರ ಸ್ಕ್ವೇರ್ ಫುಟ್ ಕಟ್ಟೋಕ್ಕೆ ಅನುಮತಿ ಇದೆ. ನಾನು ಅನುಮತಿಗೆ ಮತ್ತೆ ಆ ಏರಿಯಾದ ಮುನ್ಸಿಪಾಲಿಟಿಗೆ ಹೋಗಬೇಕಾಗತ್ತೆ. ಬಹುಶಃ ಅದು ಬಿ ಬಿ ಎಂ ಪಿ ಒಳಗೆ ಬರ್ಬೋದು, ಇನ್ಯಾವುದೋ ಒಂದು ಮುನ್ಸಿಪಾಲಿಟಿ ಒಳಗೆ ಬರ್ಬೋದು, ಪಂಚಾಯತಿ ಒಳಗೆ ಬರ್ಬೋದು. ಆ ಪಂಚಾಯತಿಗೆ ಹೋಗಿ ನಾನು ನಾನು ಈ ಹದಿನೆಂಟನೇ ಸೈಟಿಗೆ ನಾನು ಮನೆ ಕಟ್ತಾ ಇದ್ದೀನಿ, ನನಗೆ ಅನುಮೋದನೆ ಕೊಡಿ, ಸ್ಯಾಂಕ್ಷನ್ ಪ್ಲ್ಯಾನ್ ಕೊಡಿ ಅಂತ ಕೇಳಬೇಕು. ಆತ ಸ್ಯಾಂಕ್ಷನ್ ಕೊಡ್ತಾನೆ. ಆ ಸ್ಯಾಂಕ್ಷನ್ ಪ್ಲ್ಯಾನ್ ಪ್ರಕಾರ ನಾನು ಕಟ್ಟಿದ್ದಿದ್ದರೆ, ಸಂಪೂರ್ಣ ಅದೇ ಪ್ರಕಾರ ಕಟ್ಟಿದರೆ, ನನ್ನ ಸೈಟಿಗೆ ಏಕಾತ ಕೊಟ್ಟಿದ್ದರು ಮನೆ ಆಮೇಲೆ ಹೋಗಿ ಮತ್ತೆ ನಾನು ಅಸೆಸ್ ಮಾಡಿಸ್ಬೇಕಾಗತ್ತೆ. ಯಾಕಂದರೆ ಅಲ್ಲಿ ಬೆಳವಣಿಗೆ ಆಗಿದೆ, ಈಗಾಗಲೇ ಎರಡು ಸಾವಿರ ಸ್ಕ್ವೇರ್ ಫೀಟ್ ಮನೆ ಇದೆ, ಎರಡಕ್ಕೂ ಸೇರಿಸಿ ಏಕಾತ ಕೊಡ್ತಾರೆ.
ಈಗ ನೀವು ಹೇಳಿದಾಗೇ ಎ ಖಾತಾ ಸೈಟಲ್ಲಿ ಪ್ಲ್ಯಾನ್ ಕೊಟ್ಟ ಸ್ಯಾಂಕ್ಷನ್ ಮಾಡಿಸಿಕೊಂಡ ಥರನೇ ಮನೆ ಕಟ್ತೀನಿ, ಆವಾಗ ಎ ಖಾತಾ.
ಹೌದು ಹೌದು
ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ತೀನಿ, ಆವಾಗ ಎ ಖಾತಾ ಅಲ್ಲ ಅಂತ ಹೇಗೆ?
ಹಾಂ ಹೌದು. ನೋಡಿ, ನಿಮಗೆ ಕಟ್ಟಲಿಕ್ಕೆ ಅವಕಾಶ ಕೊಟ್ಟಿದ್ದು ಎರಡು ಸಾವಿರ ಸ್ಕ್ವೇರ್ ಫುಟ್ಟು, ಬಹುಶಃ ಒನ್ ಪ್ಲಸ್ ಒನ್ ಫ್ಲೋರ್ ಅಂದ್ಕೊಳ್ಳೋಣ. ನೀವು ಒನ್ ಪ್ಲಸ್ ಒನ್ ಕಟ್ತೀರಿ, ಪ್ಲಸ್ ಇನ್ನೊಂದು ಕಟ್ತೀರಿ, ಎರಡು ಸಾವಿರ ದಾಟಿ ಎರಡು ಸಾವಿರದ ಐನೂರಕ್ಕೆ ಹೋಗ್ತೀರಿ, ಅಪ್ರೂವಲ್ ಪ್ಲಾನ್ನ ದಾಟ್ತೀರಿ ನೀವು, ಅಂದರೆ ಸ್ಯಾಂಕ್ಷನ್ ಪ್ಲ್ಯಾನಿನ ಮಿತಿನ ದಾಟ್ತೀರಿ. ಆ ಕಾನೂನಲ್ಲಿ ನೀವು ಯಾವ ಕಾನೂನು ಮೂಲಕ ಈ ಅಪ್ರೂವಲ್ ಮಾಡಲಿಕ್ಕಿರ್ತೀರೋ ಅಲ್ಲಿ ಒಂದು ನಿಮಗೆ ಒಂದು ಕಂಡೋನೇಷನಿಗೆ ಕೊಟ್ಟಿರ್ತಾನೆ, ಕಾಂಪೌಂಡಿಂಗ್ ಅಂತ ನಾವು ಹೇಳ್ತೀವಿ ಇಂಗ್ಲೀಷಲ್ಲಿ. ಬಹುಶಃ ನಿಮ್ಮ ಕಟ್ಟಡದ ಐದು ಪರ್ಸೆಂಟು ಮಿತಿ ದಾಟಿದ್ದಿದ್ರೆ, ಅಂದರೆ ನಿಮಗೆ ಎರಡು ಸಾವಿರ ಸ್ಕ್ವೇರ್ ಫುಟ್ ಕೊಟ್ಟಿದೆಯಲ್ಲ, ಪ್ಲಸ್ ಫೈವ್ ಪರ್ಸೆಂಟ್ ಅಂದರೆ ಎರಡು ಸಾವಿರದ ನೂರು ಇದ್ದರೆ ಅದೇ ಅಧಿಕಾರಿ ಅದೇ ಮುನ್ಸಿಪಾಲ್ಟಿ ಅದನ್ನು ಮನ್ನಾ ಮಾಡಿ ಕಾಂಪೌಂಡ್ ಮಾಡ್ಬೋದು. ನೋಡಿ, ನೀವು ಮನೆ ಕಟ್ಟಿದಿರಿ, ಬಾಲ್ಕನಿನ ಸ್ವಲ್ಪ ಉದ್ದ ತೊಗೊಂಡಿದ್ದೀರಿ, ನಿಮ್ಮ ಸ್ಯಾಂಕ್ಷನ್ ಪ್ರಕಾರ ಬಾಲ್ಕನಿ ಇಷ್ಟೇ ಇರಬೇಕಾಗಿತ್ತು, ನೀವು ಜಾಸ್ತಿ ಮಾಡಿದ್ದೀರಿ, ಅದು it amounts to five percent. ಹಾಗಾಗಿ ನಾವೇ ಅದನ್ನು ಮನ್ನಾ ಮಾಡ್ತೀವಿ ಅಂತ ಒಂದು ಕಾಂಪೌಂಡಿಂಗ್ ಫೀಸನ್ನು ತೊಗೊಂಡು ಒಂದು ಏನೊಂದು ಅಪ್ರೂವ್ ಮಾಡ್ಬೋದು. ಈಗ ನೀವು ಹೇಳ್ತಾ ಇದ್ದಂಗೆ ಎರಡೂವರೆ ಸಾವಿರ is not five percent, two thousand ಇದ್ದು ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು. It cannot be regularised. You cannot go to the corporation say please give me a khata, it becomes B, ಅಂದರೆ ಅನ್ ಅನ್ಆಥರೈಸ್ಡ್. ನೋಡಿ, ನಿಮ್ಮ ಸೈಟ್ ಎ, ಆದರೆ ಮನೆ ಕಟ್ಟಿದ್ರಿಂದ ಅದು ಬಿ ಆಗೋಯ್ತು. ಸೈಟ್ ಒಟ್ಟಿಗೆ ಮನೆನೂ ಹೊರಟೋಗ್ಬಿಡ್ತು ಬಿ ಆಗಿ.
ಸೊ ಒಂದು ಎ ಖಾತಾ ಇರುವ ಲೇಔಟಲ್ಲಿ ಕೂಡ ಒಂದು ಸೈಟಲ್ಲಿರುವ ಮನೆ ಕೂಡ ಬಿ ಖಾತಾ ಆಗ್ಬೋದು.
ಹ್ಞೂ ಬಿ ಆಗೋ ಸಾಧ್ಯತೆ ಇದೆ. ಹ್ಞೂ ಆಗಬಹುದು
ಬಿ ಖಾತಾದಲ್ಲಿದೆ ಅಂದ ತಕ್ಷಣ ಅದು ಎ ಖಾತಾದಷ್ಟು ಕಾನೂನುಬದ್ಧವಾಗಿ ಅಲ್ಲ ಅಂತಲೇ ಅರ್ಥ.
ಅರ್ಥ. ಅಂದರೆ ಏನಾಗಿದೆ, ಎಲ್ಲವೂ ಸರಿ ಇದ್ದು ನ್ಯಾಯಬದ್ಧವಾಗಿ ನೀವು ಮಾಡಿದ್ದು ಅದೇ ಪ್ರಕಾರ ಬಿಲ್ಡಿಂಗನ್ನು ಕಟ್ಟಿದ್ದಿದ್ರೆ ಅದನ್ನು ಒಂದು ರಿಜಿಸ್ಟ್ರಲ್ಲಿ ಮೇಂಟೈನ್ ಮಾಡ್ತಾರೆ. ಅದನ್ನು ವಾಡಿಕೆಯಲ್ಲಿ ಎ ರಿಜಿಸ್ಟರ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಎ ಖಾತಾ ಅಲ್ಲ ಅದು, ಎ ರಿಜಿಸ್ಟರ್ ಅದು. ಅಂದರೆ ಕಾರ್ಪೊರೇಷನ್ ಅವರು ಪ್ರತಿಯೊಂದು ಪ್ರಾಪರ್ಟಿಗೂ ಒಂದು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ನಾವು ಕಳೆದ ಬಾರಿ ಮಾತಾಡ್ಕೊಂಡ್ವಿ, ಅದೊಂದು ಪೇಜ್ ಅದು.
ಕರೆಕ್ಟ್.
ನಾನು ಅವತ್ತೊಂದು ಎಕ್ಸಾಂಪಲ್ ಕೊಟ್ಟಿದ್ದೆ, ಮುನ್ನೂರು ಪೇಜ್ ಪುಸ್ತಕ ಇರ್ತದೆ ಅಂದ್ಕೋಣ. ಈಗೆಲ್ಲ ಪೇಜ್ ಅಂತ ಬಂದಿಲ್ಲ, ಈಗೆಲ್ಲ ಕಂಪ್ಯೂಟರೈಸ್ ಆಗಿದೆ, ಇ ಅಂತ ಬಂದಿದೆ, ಅದಕ್ಕೆ ಆಮೇಲೆ ಬರೋಣ. ಸೊ ಆ ಪೇಜ್ನಲ್ಲಿ ನಿಮ್ಮದು ಅಫಿಷಿಯಲ್ ಆಗಿರೋದ್ರಿಂದ, ಕಾನೂನುಬದ್ಧವಾಗಿದ್ದರಿಂದ ಆ ಪೇಜಲ್ಲಿ ಏನು ಮಾಡ್ತಾನೆ, ಅದನ್ನು ನೋಟ್ ಮಾಡ್ಕೊಳ್ತಾನೆ. ಪ್ರಶಾಂತ್ ಚಂದ್ರ ಅವರು ಸೈಟ್ ನಂಬರ್ ಹದಿನೆಂಟು, ಸೈಟಿನ ಸುತ್ತಳತೆ ಸಾವಿರದ ಇನ್ನೂರು ಸ್ಕ್ವೇರ್ ಫುಟ್ಟು, ತರ್ಟಿ ಫಾರ್ಟಿ, ಮನೆ ಎರಡು ಸಾವಿರ ಅಂತ ಬರ್ಕೊಳ್ತಾನೆ. ಇಲ್ಲಿ ಮನೆ ಎರಡೂವರೆ ಸಾವಿರ ಅಂತ ಆಯಿತು ಅಂದ್ಕೊಳ್ಳಿ, ಇಲ್ಲಿ ಇರೋದು ಎರಡು ಸಾವಿರ, ಕಾಂಪೌಂಡಿಂಗ್ ಆಗಿಲ್ಲ ಅಥವಾ ಕಾಂಪೌಂಡಿಂಗ್ ಆಗಿನೂ ಮತ್ತು ಅದನ್ನು ಮಿತಿ ಮೀರಿದೆ ಅಂದ್ಕೊಳ್ಳೋಣ. ಆಗೇನು ಮಾಡ್ತಾರೆ, ಅದನ್ನು ಸಪ್ರೇಟ್ ರಿಜಿಸ್ಟರ್ ಬರ್ಕೊಳ್ತಾರೆ, ಇಲ್ಲಿ ಬರ್ಕೊಳ್ಳಲ್ಲ ಅವರು. ಅದು ಬಿ ಆಗೋಯ್ತು. ಅಂದರೆ what is not A is B.
B.
ಹಾಗಾಗಿ ಬಿ ಅನ್ನೋ ಪದ ಬಂತು. ಈ ಬಿ ಅಂದರೆ ಏನಂದರೆ something is not legal. A ಅಂದ್ಕೊಳ್ಳಿ it is legal.
So it doesn't mean that is completely illegal.
It is not completely illegal, you are right. It is probably partly illegal, partly illegal, and it could be also cured.
Illegal. Legal.
ನಾಳೆ ನೀವು ಹೌದು ಸರ್ ನನಗೆ ಗೊತ್ತಾಗಿಲ್ಲ ಕಟ್ಬಿಟ್ಟೆ ನಾನು, ಈ ನಾನ್ನೂರು ಅಡಿನ ಹೊಡೆದ್ಬಿಡ್ತೀನಿ ನಾನು ಸ್ಕ್ವೇರ್ ಫುಟ್ನ, ಎರಡು ಸಾವಿರದೊಳಗೆ ತರ್ತೀನಿ, ನಾನ್ನೂರು ಐನೂರು ಏನಿದೆ ಅದು ಹೊಡಿತೀನಿ, it can come to A.
So construct ಮಾಡಿರೋ ಬಿಲ್ಡಿಂಗನ್ನು ಹೊಡಿಬೇಕು, ಆ ಪೋರ್ಷನನ್ನು ಹೊಡಿತೀನಿ,
ಹಾಂ, ಹೊಡಿಬೇಕಾಗತ್ತೆ, ಅಂದರೆ ತಿದ್ದುಪಡಿ ಮಾಡಬೇಕಾಗತ್ತೆ, ಟ್ರಿಮ್ ಮಾಡಬೇಕಾಗತ್ತೆ ನೀವು. ಅಂದರೆ ಅದು ಸ್ಯಾಂಕ್ಷನ್ ಪ್ಲ್ಯಾನ್ ಪ್ರಕಾರ ಮತ್ತೆ ಅದರೊಳಗೆ ತರಬೇಕಾಗತ್ತೆ. ಆಗ ಮತ್ತೆ ನಿಮ್ಮದು ಎ ಒಳಗೆ ಬರ್ಬೋದು, ಆಗ್ಬೋದು.
ಎ ಖಾತಾ ಆಗ್ಬೋದು. ಸರ್, ಈಗ ಬಿ ಬಿ ಎಂ ಪಿ ಅಥವಾ ಬಿ ಡಿ ಎ ಅಪ್ರೂವ್ ಆಗಿರೋ ಲೇಔಟಲ್ಲಿ ಒಂದು ಎ ಖಾತಾ ಇರುವ ಸೈಟಲ್ಲಿ ಕಟ್ಟಿದ ಮನೆ ನಾನು ತೊಗೊಂಡ ಪರ್ಮಿಷನ್ಗೆ ಸ್ಯಾಂಕ್ಷನ್ ಪ್ಲ್ಯಾನಿಗೆ ವಿರೋಧವಾಗಿತ್ತು ಅಂತಾದರೆ, ಅದಕ್ಕಿಂತ ಹೆಚ್ಚಿಗೆ ಇದೆ ಅಂತಾದರೆ ಆ ಬಿಲ್ಡಿಂಗ್ ಮನೆ ಬಿ ಖಾತಾ ಆಗಿಬಿಡುತ್ತೆ, ಸೈಟ್ ಎ ಖಾತಾ ಇರುತ್ತೆ. ಈಗ ಅಪ್ರೂವ್ಡ್ ಲೇಔಟಲ್ಲಿ ಲೇಔಟಲ್ಲಿ
ಒಂದು ನಿಮಿಷ, ಸೈಟ್ ಎ ಇದ್ದಿದ್ದು ಸಹ ಬಿ ಆಗಿಬಿಡುತ್ತೆ. ಸೈಟಿಗೆ ಒಂದು ಬೇರೆ ಖಾತಾ, ಮನೆಗೆ ಬೇರೆ ಖಾತಾ ಇಲ್ಲ.
ಅದಿಲ್ಲ. ಸೊ ನಾನು
ಎ ಇದ್ದಿದ್ದು ಮನೆ ಬಿ ಆಗಿದ್ದರಿಂದಾಗಿ, ಇಲ್ಲಿಗಲ್ ಆದ್ರಿಂದಾಗಿ ಎಲ್ಲವೂ ಬಿ ಆಗೋಗ್ಬಿಡ್ತು.
ಟೋಟಲ್ ನನ್ನ ಸೈಟು ಬಿ ಆಯಿತು.
ಹೌದು, ಎಲ್ಲ ಹೋಯ್ತು. ಹೌದು.
ಓಕೆ ಓಕೆ ಸೊ
ಹ್ಞೂ ಈಗ ಇನ್ನೊಂದು ಬರ್ಬೋದು, ಹೇಳಿ, ನಿಮ್ಮ ಹತ್ರ ಏನೋ ಪ್ರಶ್ನೆ ಇದೆ
ಈಗ ಹಾಗಾದರೆ ಈಗ ಎ ಖಾತಾ ಬಿ ಖಾತಾ it is again it is a confusing. B khata ಅಂದರೆ ಏನು ಸರ್?
ನೋಡಿ. ನಾನು ಸೈಟ್ ಮತ್ತು ಮನೆ ಹೇಳಿದೆ ಮೊದಲನ ಎಕ್ಸಾಂಪಲಲ್ಲಿ. ಸೈಟು ಅಧಿಕೃತವಾಗಿದ್ದು ಸಹ ಮನೆ ಅಧಿಕೃತವಾಗಿದ್ದಾಗ ಎ ಇದ್ದಿದ್ದು ಬಿ ಆಯಿತು ಅಂತ ಹೇಳಿದೆ, ಬಿ ಆಗೋಯ್ತು, ಬಿ ಆಗೋಯ್ತು.
ಎರಡು ಅಂದರೆ ಟೋಟಲ್ ಬಿ ಆಯಿತು, ಅದು
ಸೈಟೇ ಅಕಸ್ಮಾತ್ ಅಧಿಕೃತವಾಗಿಲ್ಲದ್ರೆ ಅದೇ ಬಿ ಆಯಿತು.
ಟೋಟಲ್ ಬಿ ಆಯಿತು.
ಅಂದರೆ ನೀವು ಕಟ್ಟಿರುವಂಥ, ಹೇಳಿ,
ಈಗ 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 ಬಿ ಖಾತಾ ಜಮೀನಿನಲ್ಲಿ ನಾವು ಮನೆ ಕಟ್ತೀವಿ. ಈಗ ಬಿ ಖಾತಾ ಇರುವ ಸೈಟಲ್ಲಿ ಪರ್ಮಿಷನ್ ತಗೊಂಡು ಸ್ಯಾಂಕ್ಷನ್ ಪ್ಲ್ಯಾನ್ ತಗೊಂಡು ಸ್ಯಾಂಕ್ಷನ್ ಪ್ಲ್ಯಾನ್ ಕೊಡ್ತಾರೆ.
ನಾನು ಅಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಹೇಳುವಾಗಲೇ ಹೇಳಿದ್ರೆ ಬಿ ಅಂತ, ಅಂದರೆ ಸೈಟೇ ಬಿ.
ಹೌದು, ಕರೆಕ್ಟು. ಈಗ ಅಧಿಕೃತ ಅಲ್ಲ,
ಸೈಟ್ ಬಿ ಅಂದರೆ ಅಧಿಕೃತ ಅಲ್ಲ ಅದು, ನಿಮಗೆ ಯಾವ ಪ್ರಾಧಿಕಾರದಿಂದ ಅನುಮೋದನೆ ಇಲ್ಲದಿದ್ದ ಸೈಟ್ ಅದು,
ಹೌದು. ಅಲ್ಲಿ ನಾನು ಬಿಲ್ಡಿಂಗ್ ಕಟ್ಟಕ್ಕೆ ಯಾರು ಪರ್ಮಿಷನ್ ತೊಗೋಬೇಕು?
ನಿಮಗೆ ಪರ್ಮಿಷನೇ ಬರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಕರೆಕ್ಟು,
ಇಲ್ಲಿ ಏನಾಗಿದೆ, ಸೈಟ್ ಎ ಇದ್ದು ಬಿ ಆಗಿದ್ದು ನಿಮ್ಮ ಕೈಲಾಗಿದ್ದಂಥ ತಪ್ಪು, ನೀವು ಕಟ್ಟುವಾಗ ಮಾಡಿದ ತಪ್ಪಿಂದಾಗಿ ಅದು ಎ ಬದಲು ಬಿ ಆಯಿತು. ನೀವು ತಗೊಂಡ ಸೈಟೇ ಅನಧಿಕೃತವಾದಾಗ, ಅಂದರೆ ಇಲ್ಲಿಗಲ್ ಆದಾಗ, ಅಥವಾ ಅನುಮೋದನೆ ಇಲ್ಲದೆ ತಗೊಂಡಿದ್ದಾಗ, ಯಾವುದೇ ಪ್ರಾಧಿಕಾರ ಆಗಲಿ, ಅಂದರೆ ಪ್ರೈವೇಟ್ ಪ್ರಾಧಿಕಾರವಾಗ್ಬೋದು, ಪ್ರೈವೇಟ್ ಲೇಔಟೇ ಆಗ್ಬೋದು, ಪ್ರಾಧಿಕಾರದಿಂದ ಅನುಮತಿ, ಅಥವಾ ಗೌರ್ಮೆಂಟ್ ಸರ್ಕಾರದ ಅಧಿಕಾರನೇ ಆಗ್ಬೋದು, ಪ್ರಾಧಿಕಾರನೇ ಆಗ್ಬೋದು, ಅದರಿಂದ ಬಂದ ಅನುಮತಿ ಇರ್ಬೋದು. ಅದೆಲ್ಲವನ್ನೂ ಅಲ್ಲದೆ ನೀವಾಗೆ ಒಂದು ರೆವಿನ್ಯೂ ಲೇಔಟನ್ನು ಮಾಡಿ, ನೀವೇ ಒಂದು ಐವತ್ತು ಸೈಟನ್ನು ಮಾಡ್ಕೊಂಡು ನೀವೇ ಅದಕ್ಕೆ ರೋಡು ನೀವೇ ಮಾಡಿ, ನಾವು ಕಡೆ ನೋಡ್ತೀವಿ approved B by B B M P ಅಂತಾರೆ.
ಎಲ್ಲ ಮಾಡಿ. ಹಾಂ,
ಆ ಥರ ವರ್ಡ್ ನಾನು ಎಲ್ಲೂ ಕೇಳಲೇ ಇಲ್ಲ, ಬರೀ ಪೇಪರ್ಗಳಲ್ಲಿ ನೋಡ್ತೀವಿ ಅಷ್ಟೇ, approved by B B M P ಅಂತ.
ಅಂದರೆ ನೀವು ಹೇಳೋ ಪ್ರಕಾರ ಈಗ advertisement ಬರುತ್ತಲ್ಲ,
B B M P approve ಮಾಡೋದಿಲ್ಲ, ಪ್ರಾಧಿಕಾರ ಮಾಡಬೇಕು, ಬಿ ಡಿ ಎ ಮಾಡಬೇಕು.
ಓಹ್, ಮೊದಲು ಬಿ ಡಿ ಎ, ಹಾಂ, Correct correct,
ನೋಡಿ, ಇದು ಜನರಿಗೆ ಎಷ್ಟು ಇದರಿಂದ ಮಿಸ್ಲೀಡ್ ಆಗ್ತಾ ಇದೆ ಅಂತೇಳಿ. B B M P is only to maintain the roads, layout is to be form by B D A or B M R D A, transfer to the B B M P for maintenance.
Okay.
ಸೊ
ನೀವು ನೋಡ್ಬೋದು ಬಂದು ಅಡ್ವರ್ಟೈಸ್ಮೆಂಟ್ಲಿ, ಇಂಥ layout duly approved by B B M P, B B M P sites, B B M P sites ಅಂತೇನಿಲ್ಲ.
ಅಂತ ಬರುತ್ತೆ,
ಅಂದರೆ ನಾನು ಅರ್ಥ ಮಾಡ್ಕೊಳ್ಳೋದೇನೆಂದರೆ ಬಿ ಬಿ ಎಂ ಪಿಯವರೇ ಇದನ್ನು ತಯಾರು ಮಾಡಿದಂಥ ಸೈಟು ಅಂತ. ಬಿ ಬಿ ಎಂ ಪಿಯವರು ಯಾವ ಸೈಟು ತಯಾರು ಮಾಡಲ್ಲ,
ಅಥವಾ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ.
ಪರ್ಮಿಷನ್ ಕೊಡೋಕ್ಕೂ ಬರಲ್ಲ. ಯಾಕಂದರೆ ಲೇಔಟ್ ಮಾಡಬೇಕಾಗಿದ್ದು ಬಿ ಡಿ ಎ.
ಅಲ್ಲ ಸರ್, ಇಂಥದ್ದು ನೂರಾರು ಈ ಪ್ರೈವೇಟ್ ಲೇಔಟ್ಗಳಿದ್ದಾವೆ. ಬಿ ಖಾತಾ ಲೇಔಟ್ಗಳು ಬೆಂಗಳೂರು ಸುತ್ತಮುತ್ತಲು ಬೆಂಗಳೂರಲ್ಲಿ ಇದ್ದಾವೆ. ಬೆಂಗಳೂರಲ್ಲಿರುವ ಎಲ್ಲ ಲೇಔಟ್ಗಳು ಅಪ್ರೂವ್ಡ್ ಲೇಔಟ್ಗಳಲ್ಲ, ಎ ಖಾತಾ ಲೇಔಟ್ಗಳಲ್ಲ.
ಅಲ್ಲ, ಹಾಗೆ ಹೇಳೋಕ್ಕಾಗಲ್ಲ, ಹಾಗೆ ಹೇಳೋಕ್ಕಾಗಲ್ಲ.
ಒಂದು ನಾನು ಹೇಳಿದ್ನಲ್ಲ ಈಗ, ಒಂದು ಹೆಸರಿನ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಬ್ಯಾಂಕದು ಸೈಟ್ಸ್ ಇದ್ದಾವೆ, ಇದು ಲೇಔಟ್ಗಳಿದ್ದಾವೆ. ಆ ಲೇಔಟಲ್ಲಿ ಮೂರು ಫೇಸ್ಗಳಿದ್ದಾವೆ, ಸ್ಟೇಜ್ಗಳಿದ್ದಾವೆ ಅಥವಾ ಬ್ಲಾಕ್ಗಳಿದ್ದಾವೆ. ಮೊದಲನೇ ಬ್ಲಾಕು, ಎರಡನೇ ಬ್ಲಾಕು, ಮೂರನೇ ಬ್ಲಾಕು. ಮೊದಲನೇ ಬ್ಲಾಕ್ ಮತ್ತು ಎರಡನೇ ಬ್ಲಾಕು it's A ಖಾತಾ, ಪಕ್ಕದಲ್ಲಿರುವ ಮೂರನೇ ಬ್ಲಾಕು ಅದು ಬಿ ಖಾತಾ ಅಂತ ಇದೆ ಅಂತ ಕೊಡ್ತಾರೆ.
ಹ್ಞೂ
ಬಿ ಖಾತ್ ಸಿ ಇ ಸಿ ಬ್ಲಾಕಲ್ಲೂ ಕೂಡ ನೂರಾರು ಮನೆಗಳು ಬಂದಿದ್ದಾವೆ.
ಸರಿ,
ಆ ಮನೆಗಳೆಲ್ಲರಿಗೂ ಪರ್ಮಿಷನ್ ಕೊಟ್ಟವರು ಯಾರು?
ಇಲ್ಲ, ನಾನು ಅಷ್ಟೆಲ್ಲ ಮಾಡೋಕ್ಕೋಗಲ್ಲ. I will make it simple. ನಿಮ್ಮ ಸೈಟು ನೀವು ಯಾರಿಂದ ಪಡೆದಿರ್ತೀರೋ ಆ ಲೇಔಟು ಅನಧಿಕೃತವಾಗಿ ಬಂದಂಥದ್ದಾಗಿದ್ದರೆ ಅಥವಾ ಯಾವುದೇ ಅನುಮೋದನೆಯನ್ನು ಸರ್ಕಾರದಿಂದ ಪಡೆದೇ ಪಡೆಯದೇ ಬಂದಿದ್ದರೆ ಅದು ಎ ಅಲ್ಲ, ಅಧಿಕೃತ ಅಲ್ಲ. ಅಲ್ಲಿಗೇನಾಯಿತು, ನಿಮ್ಮ ಸೈಟೇ ಅನಧಿಕೃತ ಆಗೋಗುತ್ತೆ. ಆ ಸೈಟ್ ಅನಿಕೃತ ಅನಧಿಕೃತ ಆದಾಗ ನೀವು ಮತ್ತೆ ನೀವು ಮುನ್ಸಿಪಾಲ್ಟಿಗೆ ಹೋಗಿ ಅಥವಾ ಬಿ ಬಿ ಎಂ ಪಿ ಹೋಗಿ ಅದಕ್ಕೆ ಸ್ಯಾಂಕ್ಷನ್ ಪ್ಲ್ಯಾನ್ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ಹಾಗಾಗಿ ಏನಾಯಿತು, ಎ ಅನ್ನೋ ಪ್ರಶ್ನೆನೇ ಇಲ್ಲ ಅಲ್ಲಿ. Everything is B in that. ಯಾಕಂದರೆ ಅದಕ್ಕೆ ಬೇಕಾದಂಥ ಇಷ್ಟು ರೋಡ್ನ ಅಗತ್ಯತೆ ಬೇಕು, ಇಷ್ಟು ಸೈಟ್ ಉದ್ದ ಇರಬೇಕು, ಇಷ್ಟು ಮೋರಿ ಇರಬೇಕು, ಈ ರೀತಿ ಮೋರಿ ಇರಬೇಕು, ಪೈಪ್ ಹೀಗೆ ಬರಬೇಕು, ಇಲ್ಲಿ ಒಂದು ಸಿವಿಕ್ ಕಮ್ಯುನಿಟಿ ಸೈಟ್ ಇರಬೇಕು, ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಅವಕಾಶ ಕೊಡಬೇಕು, ಇಲ್ಲೊಂದು ಪಾರ್ಕಿಗೆ ಅವಕಾಶ ಕೊಡಬೇಕು, ಆಟದ ಮೈದಾನ ಇರಬೇಕು. ಇದು ಯಾವುದೂ ಅದಕ್ಕೆ ಇಲ್ಲ. ನೀವೇ ಕೊಟ್ಟಿರ್ಕೊಂಡಿರ್ಬೋದು, ನೀವೇ ಒಂದು ಲೇಔಟ್ ಮಾಡಿಕೊಂಡು ಅದ್ರ ಪ್ರಕಾರ ಮಾಡಿಸಿರ್ಬೋದು, ಆದರೆ ಅನುಮೋದನೆ ಪಡೆದಿಲ್ಲ. ಹಾಗಾಗಿ ಅದು ಬಿ ಆಗೋಗ್ಬಿಡುತ್ತೆ. ನೀವು ಅದರ ಮೇಲೆ ಏನು ಕಟ್ಟಿದ್ರೂ ಅದು ಬಿನೇ, ಎ ಆಗೋಕ್ಕೆ ಸಾಧ್ಯನೇ ಇಲ್ಲ. ಕ್ಯೂರ್ ಮಾಡೋಕ್ಕೂ ಆಗಲ್ಲ ಅದನ್ನು,
ಸೊ ಬಿ ಖಾತಾ ಸೈಟಲ್ಲಿ ನಾನು ಬಿ ಖಾತಾದಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಟಿದೆ ಅಂತಾದರೆ ಆ ಮನೆ ಕಟ್ಟೋದಕ್ಕೆ ನಾನು ಪರ್ಮಿಷನ್ಗೆ ಹೋಗಬೇಕು ಅಂತಲೇ ಇಲ್ಲ,
ಹೋಗೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ನೀವು ಹೋಗ್ಬೋದು, ಸಾಧ್ಯನೇ ಇಲ್ಲ, ಕೊಡೋದಿಲ್ಲ, ಕೊಡೋಕ್ಕೆ ಅದು ಅಥಾರಿಟಿ ಇಲ್ಲ.
ಸೊ ವಿತೌಟ್ ಪರ್ಮಿಷನ್ ಅಥಾರಿಟಿ ಇಲ್ಲ
ನೀವು ಅಲ್ಲಿ ಕಟ್ಕೊಂಡು ಮನೆಗೂ ಅನುಮೋದನೆ ಇಲ್ಲ, ಸ್ಯಾಂಕ್ಷನ್ ಪ್ಲ್ಯಾನ್ ಇಲ್ಲ.
ಇಲ್ಲ, ಅದು ಬಿ ಖಾತಾ ಬಿ ಅದು ಅಷ್ಟೇ.
ಹಾಂ,
ಹಾಗಾದ್ರೆ ಈಗ ಇಷ್ಟೆಲ್ಲ ಮನೆಗಳಿದ್ದಾವೆಲ್ಲ, ಎಲ್ಲವೂ ಹಾಗೇ ಇದ್ದಾವೆ ಪ್ರಾಕ್ಟಿಕಲಿ ಪ್ರಾಕ್ಟಿಕಲಿ.
ಇರ್ಬೋದು, ಹೌದು ಹೌದು. ಅದಕ್ಕೆ ಈಗ ಸರ್ಕಾರದಿಂದ ಏನೋ ಒಂದು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನೇನೋ ಚರ್ಚೆಗಳು ನಡೀತಾ ಇದೆ. ಆ ವಿಷಯಕ್ಕೆ ಈಗ ಹೋಗೋದು ಬೇಡ ನಾವು, ಅದು ಇನ್ನೂ ಪೂರ್ತಿಯಾಗಿ ನಾವು ಅದನ್ನು ಅರ್ಥ ಮಾಡ್ಕೊಂಡು ಆಮೇಲೆ ಮುಂದೆ ಹೋಗೋಣ. ಅಲ್ಲಿಗೆ ವಿಷಯ ಇಷ್ಟೇ, ಎ ಅನ್ನೋದು ಅಧಿಕೃತ, ಎಲ್ಲವೂ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಆ ಮಿತಿ ಇತಿಮಿತಿಯೊಳಗೆ ಮಾಡಿದಂಥದ್ದಕ್ಕೆ ಎ. ಯಾವುದನ್ನು ಕಾನೂನುಬದ್ಧವಾಗಿ ಮಾಡಿಲ್ವೋ, ಯಾವ ಅನುಮೋದನೆಗಳನ್ನು ಪಡಿಬೇಕಾಗಿತ್ತು ಪಡಿಲ್ವೋ, ಅದು ಎ ಅಲ್ಲ.
ಅಷ್ಟೇ.
ಹಾಗಾಗಿ ಅದು ಬಿ ಅಂತ ಬಂದೋಗಿದೆ ಅಷ್ಟೇ ವಾಡಿಕೆಯಲ್ಲಿ.
ಎ ಖಾತಾ ಬಿ ಖಾತಾ ಅಲ್ಲಿ ಡಾಕ್ಯುಮೆಂಟ್ ಮೇಲೆ ಏನಿರಲ್ಲ ಅಲ್ಲಿ.
ಅದರಲ್ಲಿ ಎ ಅನ್ನೋದಕ್ಕೆ ಎಲ್ಲೂ ಸೂಚಲ್ಲ, ಸರಿ ಇದೆ ಇರುತ್ತೆ, ಅದು ಎ ಅಂತ ಅನ್ಕೋಬೇಕು ನಾವು. ಖಾತಾ ಸರ್ಟಿಫಿಕೇಟ್ ಅದ್ರಲ್ಲಿ ಹೆಸರು ಅದು ಇದೆಲ್ಲ ಇರುತ್ತೆ. ಬಿ ಅಂದಾಗ ಅದೊಂದು B register section rule eleven ಅಂತ ಹಾಕಿ ಮಾಡ್ತಾರೆ. ಅದರದ್ದು ಪ್ರಿಂಟ್ ಇದೆಯಲ್ಲ, ಅದರದ್ದು ಏನು ಹೇಳ್ತಾರೆ ಲೇಔಟ್, ಇದು ಸರ್ಟಿಫಿಕೇಟ್ ನೋಡುವಾಗ ಬೇರೆ ಥರ ಇರುತ್ತೆ.
ನೋಡೋದಕ್ಕೆ, ಡಾಕ್ಯುಮೆಂಟ್ ನೋಡೋಕ್ಕೆ. ಹ್ಞೂ.
ಸೊ ಖಾತೆ ಅಲ್ಲ ಅದು. ಯಾಕೆ ನೀವು ಕಾರ್ ಕಾರ್ಪೊರೇಷನ್ ಖಾತೆ ಮಾಡ್ತಾರೆ ಅಂತ ಕೇಳ್ಬೋದು. ಬೀಗ ಮಾಡಬೇಕಂತ ಅಗತ್ಯ ಇಲ್ಲಲ್ಲ. ಪ್ಲೀಸ್ ನೋಟ್, ನಮ್ಮ ಹಳ್ಳಿ ಡೆಫಿನೇಷನ್ಗೆ ಹೋಗಿ, corporation is only here to collect tax. ನೀವು ಆಗಲೇ ಒಂದು ಮನೆ ಕಟ್ಟಿದ್ದೀರಿ, ನಿಮ್ಮ ಪ್ರಕಾರ ಅದು ಸರಿ ಇರದೇ ಇರ್ಬೋದು, ನನ್ನ ಪ್ರಕಾರ ಸರಿ ಇಲ್ಲದಿರ್ಬೋದು, ಬಟ್ ಟ್ಯಾಕ್ಸ್ ಕಟ್ಟಿ.
ಈಗ ನಾನು ಬಿ ಲೇಔಟಲ್ಲಿ ಟೋಟಲ್ ಲೇಔಟೇ ಬಿ ಖಾತಾದಲ್ಲಿರುವ ಲೇಔಟು, ಅಲ್ಲಿ ನಾನು ಬಿ ಖಾತಾದಲ್ಲೇ ನಾನು ಒಂದು ಸೈಟ್ ತೊಗೊಂಡಿದ್ದೀನಿ, ಅಲ್ಲಿ ಮನೆ ಕಟ್ಟಿದೆ, ಅದು ನಾನು ಬಿ ಬಿ ಎಂ ಪಿಗೆ ಯಾಕೆ ಟ್ಯಾಕ್ಸ್ ಕೊಡಬೇಕು?
ಹೌದು. ಹಾಂ, ಯಾಕಂದರೆ ನೀವು ಬಿ ಬಿ ಎಂ ಪಿನ ಆ ಪಕ್ಕದಲ್ಲಿ ನೀವು ಬಿ ಬಿ ಎಂ ಪಿ ರೋಡ್ಗಳು ಬರ್ತಾವಲ್ಲ, ಅಥವಾ ಈ ಥರ ತೊಗೊಳ್ಳೋಣ, ನಿಮ್ಮ ಸೈಟನ್ನು ನೀವು ಬಿ ಬಿ ಎಂ ಪಿ ನಿಮ್ಮ ಸೈಟಲ್ಲಿ ನೀವು ಮನೆ ಕಟ್ಟಿದ್ದೀರಲ್ಲ, ಅದಕ್ಕೆ ನಿಮ್ಮ ಬಂದಿದ್ದು ಲಾರಿಗಳಾಗಲಿ ಐಟಮ್ಗಳಿದೆಯಲ್ಲ, ಯಾವ ರೋಡಲ್ಲಿ ಬಂತು? ನಿಮ್ಮಲ್ಲಿಂದ ಕಲೆಕ್ಟ್ ಆದಂಥ ಕಸ ಇರ್ಬೋದು.
ಹೌದು
ಇದೆಲ್ಲ ಕೊನೆಗೆ ವಿಲೇವಾರಿ ಮಾಡಬೇಕಾಯ್ತು ಕಾರ್ಪೊರೇಷನ್ ಅಲ್ಲ, ಅದಕ್ಕೊಂದು ಎಲ್ಲೋ ನೀವು ಟ್ಯಾಕ್ಸ್ ಕಟ್ಟಲೇಬೇಕಲ್ಲ.
ಹೌದು.
ಹಾಗಾಗಿ ಕಾರ್ಪೊರೇಷನ್ಗೆ ನಿಮ್ಮ ಟ್ಯಾಕ್ಸನ್ನು ಕಲೆಕ್ಟ್ ಮಾಡೋ ಅಧಿಕಾರ ಇದೆ, ಅದಕ್ಕೋಸ್ಕರ ಒಂದು ನಂಬರ್ ಕೊಡ್ತಾರೆ. ಆ ನಂಬರು ಅದು ಬಿ ಅಂತ ಆಗೋಗಿದೆ ಅಷ್ಟೆ. ಅಸೆಸ್ಮೆಂಟ್ ಪರ್ಪಸಿಗೆ ಮಾತ್ರ ಮಾಡಿದಂಥ ಒಂದು ವ್ಯವಸ್ಥೆ ಅಷ್ಟೇ ಅದು. ಅದರಿಂದಾಗಿ ನಿಮಗೆ ಮಾನ್ಯತೆ ಸಿಕ್ಕಲ್ಲ. ಮಹಾನಗರ ಪಾಲಿಕೆಗಳು ಆ ಲೇಔಟಲ್ಲಿರುವ ನಿವೇಶನಗಳು ಸಹ ಬೇಸಿಕ್ ಕಮ್ಯುನಿಟಿಯನ್ನು ಕೊಡ್ತಾರೆ, ಅದಕ್ಕೋಸ್ಕರ ಒಂದು ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕಲ್ಲ.
ಈಗ ಅದು ಕಾನೂನುಬದ್ಧ ಅಂತ ಆಗಿದೆ, ಬಟ್ ಕಾನೂನುಬದ್ಧವೇ ಅನ್ನೋದೊಂದು ಪ್ರಶ್ನೆ ಉಳ್ಕೊಳ್ಳುತ್ತೆ. ಇಲ್ಲಿಗಲ್ ಲೇಔಟಲ್ಲಿ ಕಟ್ಟಿರೋ ಇಲ್ಲಿಗಲ್ ಬಿಲ್ಡಿಂಗ್ಗಳಿಗೆ ಬೇಸಿಕ್ ಕಮ್ಯುನಿಟಿ ಕೊಡ್ತಾ ಇದ್ದೀರಿ ಆ್ಯಂಡ್ ಕಲೆಕ್ಟಿಂಗ್ ಟ್ಯಾಕ್ಸ್, ಅದು ಕಾನೂನಾಯಿತು ಅಂತ ತಿಳ್ಕೊಬಾರ್ದಾ?
ಇಲ್ಲ ಇಲ್ಲ, ಯಾಕೆಂದರೆ ನಾವು ನಿಮ್ಮ ಇದನ್ನು ಕಾನೂನಾತ್ಮಕವಾಗಿ ಒಪ್ಕೊಳ್ದಿದ್ದರೂ ಸಹ ನೀವು ಅದನ್ನು ಉಪಯೋಗಿಸ್ತಿದ್ದಿರಲ್ಲ, ಅದಕ್ಕೆ ಮಾತ್ರ ನಾವು ತೊಗೊಳ್ತಿರೋ ಟ್ಯಾಕ್ಸು, ಅದಕ್ಕೊಂದು ನಂಬರ್ ಅಷ್ಟೇ.
ಓಕೆ, ನಾನು ಮುಂದಿನ ಪ್ರಶ್ನೆ ಕೇಳೋ ಮೂಲಕ ಬೇರೆ ಒಂದು ದಿಕ್ಕಿಗೆ ಹೋಗ್ಬೋದು, ಬಟ್ ದಿಕ್ಕಿಗೆ ಹೋಗೋದು ಬೇಡ. ಆದರೂ ಕೂಡ ಈಗ ಜನಸಾಮಾನ್ಯರ ಅಥವಾ ನಮ್ಮ ಒಂದು ಸಾಮಾನ್ಯ ಮನುಷ್ಯರ ಒಂದು ಪ್ರಶ್ನೆ ಅಂದರೆ, when the total layout is illegal, ನಾವು ಇಲ್ಲಿಗಲ್ ಲೇಔಟ್ಗಳಿಗೆ ನಾವು ಬಿ ಬಿ ಎಂ ಪಿಯವರು ಅಥವಾ ಏನೂ ಸಹಾಯ ಮಾಡಲ್ಲ, we don't entertain, ಹಂಗೆ ಅನ್ಬೋದಲ್ಲ?
ಅದು ಸಾಧ್ಯ ಇಲ್ಲ. ಈಗಾಗಲೇ ಲೇಔಟ್ಗಳು ಬಂದೋಗ್ಬಿಟ್ಟಿದೆ ಬಂದೋಗ್ಬಿಟ್ಟಿದೆ ಅಲ್ಲೋ ಎಲ್ಲೋ ಒಂದು ಕಡೆ ಈಗಾಗಲೇ ಅದಕ್ಕೆ ಬೇಕಾದಂಥ ಬೇಸಿಕ್ ಕಮ್ಯುನಿಟಿಯನ್ನು ಕೊಟ್ಟಾಗೋಗಿದೆ.
ತುಂಬ ಲೇಔಟ್ಗಳಿದ್ದಾವೆ,
ತಪ್ಪೋ ಸರಿಯೋ ಕೊಟ್ಟಾಗೋಗಿದೆ, ಟ್ಯಾಕ್ಸ್ ಕಲೆಕ್ಟ್ ಮಾಡಲೇಬೇಕು.
ಕೊಟ್ಟು ಆಗೋಗಿದೆ, ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕು.
ಸರ್, ತಾವು ಹೇಳುವಾಗೆ ಎ ಖಾತಾ ಅಂದರೆ ಒಂದು ಲೇಔಟು, ಒಂದು ಆ ಲೇಔಟು ಲೀಗಲ್ಲಿ ಅಪ್ರೂವ್ಡ್ ಆಗಿರಬೇಕು, ಸರಿಯಾಗಿರಬೇಕು, ಅಲ್ಲಿರುವ ಮನೆಗಳೆಲ್ಲವೂ ಪರ್ಮಿಷನ್ ತೊಗೊಂಡು ಹಾಗೇ ಇರಬೇಕು, ಆವಾಗ ಮಾತ್ರ ಅದು ಎ ಖಾತಾ ಲೇಔಟು, ಸೈಟು, ಮನೆ. ಸೊ ಕಂಪ್ಲೀಟ್ ಕಾನೂನುಬದ್ಧವಾಗಿದ್ದರೆ ಅದು ಎ ಖಾತಾ. ಕಾನೂನಲ್ಲಿ ವ್ಯತ್ಯಯಗಳಿದ್ದು ಯಾವುದೇ ಇರ್ಬೋದು, ಅದು ವ್ಯತ್ಯಾಸಗಳಿದ್ದಾಗ ಅದು ಬಿ ಖಾತಾ. ಇಷ್ಟೇ ತಾನೇ ಇದರಲ್ಲಿರೋದು.
ಹೌದು ಹೌದು.
ಸರಿ, ಎ ಬಿ ಇಲ್ಲಿಗೊಂದು ಒಂದು ಸಲ ನಮ್ಮ ತಿಳುವಳಿಕೆ ಬಂತು. ಇತ್ತೀಚೆಗೆ ಶುರುವಾಗಿದೆಯಲ್ಲ ಒಂದು ಇ ಖಾತಾ, ಇದೇನು ಸರ್ ಇದು?
ಇದು ಈ ಖಾತಾ ಮತ್ತೆ ಹೇಳ್ತಾ ಇದ್ದೆ ನಾನು, ಇದು ಸಾಧಾರಣವಾಗಿ ನಗರಗಳಿಗೆ ಬರುವಂಥ ವರ್ಡ್. ಅದನ್ನೇ ನಾವು ಹಳ್ಳಿ ಪ್ರದೇಶಗಳಲ್ಲಿ ಈ ಸ್ವತ್ತು ಅಂತಲೂ ಕರೀತಾರೆ. ಎರಡೂ ಒಂದೇ. ಇ ಅಂದರೆ ಇಲ್ಲಿ ಎಲೆಕ್ಟ್ರಾನಿಕ್ ಅಷ್ಟೇ, ಎ ಬಿನ ಮುಂದಿನಲ್ಲ ಅದು, A B C D E ಅಲ್ಲ ಅದು.
<laughs>
ಎ ಬೇರೆ, ಬಿ ಬೇರೆ, ಇ ಬೇರೆ
ಈ ಎ ಖಾತಾ, ಎ ಎ ಬಿದಲ್ಲಿರುವಂಥ ಖಾತಾ ನಂಬರ್ಗಳನ್ನು ಕಂಪ್ಯೂಟರೈಸ್ ಮಾಡೋದು, ಇ ಮಾಡೋದು ಅಂತ ಆಗಿರ್ಬೋದಾ?
ಅಷ್ಟೇ ಅಷ್ಟೇ. ಈಗ ನೀವು ಬ್ಯಾಂಕ್ ಡಿಪಾಸಿಟ್ ನೋಡಿರ್ತೀರಿ, ಬ್ಯಾಂಕಲ್ಲಿ ನೀವು ಹಣ ಕಟ್ತೀರಿ, ಮೊದಲು ನಿಮಗೆ ಫಿಸಿಕಲ್ಲಾಗಿ ಒಂದು ಸರ್ಟಿಫಿಕೇಟ್ ಕೊಡ್ತೀರು, ನೀವು ಅದನ್ನು ಜೋಬಲ್ಲಿ ಇಟ್ಕೊಂಡು ಮತ್ತೆ ಅವಧಿ ಮುಗಿದ ಮೇಲೆ ಹೋಗಿ ಮತ್ತೆ ಬ್ಯಾಂಕಿಗೆ ಕೊಟ್ಟಾಗ ಅದನ್ನಿಂದ ತೊಗೊಂಡು ನಿಮ್ಮ ಹಣನ ಕೊಡ್ತಿದ್ರು ಅವ್ರ ಹಿಂದೆ, ಫಿಕ್ಸ್ಡ್ ಡಿಪಾಸಿಟ್.
ಎಫ್ ಡಿ ಇಟ್ಟಂಗೆ, ಎಫ್ ಡಿ ಇಟ್ಟಾಗ ಹ್ಞೂ
ಅಥವಾ ಈಗ ನಾವು ನೋಡ್ತಾ ಇದ್ದೀವಿ ಡ್ರೈವಿಂಗ್ ಲೈಸೆನ್ಸು ಎಲ್ಲ ಈಗ ಏನಾಗಿದೆ, ಎಲ್ಲ ಮೊದಲು ಬುಕ್ ಕೊಡ್ತಾಯಿದ್ರು, ಆಮೇಲೆ ಒಂದು ಕಾರ್ಡ್ ಮಾಡಿದ್ರು. ಈಗೆಲ್ಲ ನಾನು ಮೊನ್ನೆ ಕೇಳ್ಪಟ್ಟೆ ಅದನ್ನು ಈಗ ಏನೋ ಈ ಡ್ರೈವಿಂಗ್ ಲೈಸೆನ್ಸ್ ಅಂತ ಮಾಡ್ತಾಯಿದ್ದಾರೆ ಅಂತ, ಡಿಜಿಟಲೈಸ್ ಆಗ್ತಾನೆ.
ಡಿಜಿಟಲೈಸ್ ಆಗ್ತಾ ಇದೆ ಅಂತ.
ಅದೇ ರೀತಿ ಈ ಖಾತಾ ಅಂದರೆ ಡಿಜಿಟಲೈಸ್ಡ್ ಖಾತಾ. ನಿಮಗೆ ಈಗಾಗಲೇ ಫಿಸಿಕಲ್ ಫಾರ್ಮಲ್ಲಿ ಬರ್ತಾಯಿತ್ತು, ಅದನ್ನು ನೀವು ತಗೊಂಡು ಇದು ಮಾಡ್ತಿದ್ರಿ. ಅದ್ರಲ್ಲಿ ಎಷ್ಟೋ ಸತಿ ನಾವು ನೋಡ್ತಾ ಇದ್ವಿ ತಪ್ಪುಗಳಾಗ್ತಾಯಿತ್ತು, ಯಾರೋ ಅದನ್ನು ದುರುಪಯೋಗ ಮಾಡ್ಕೊಳ್ತಿದ್ರು, ನನ್ನ ಹೆಸರಲ್ಲಿ ನಿಮ್ಮ ಹೆಸರು ಸೇರ್ಕೊಂಡ್ಬಿಟ್ಟು ನೀವು ನನ್ನ ಮನೆ ಓನರ್ ಥರ ಮಾರ್ತಿದ್ರು. ಇದರಿಂದಾಗಿ ಎಷ್ಟೋ ತೊಂದರೆಗಳಾಗಿದೆ, ಮೋಸಗಳಾಗಿದೆ, ಅವಾಂತರಗಳಾಗಿದೆ. ಹಾಗಾಗಿ ಇದನ್ನು ಸಹ ಈಗ ಡಿಜಿಟಲೈಸ್ ಮಾಡಿದರೆ ಎಲ್ಲೋ ಒಂದು ಕಡೆ ಅದಕ್ಕೆ ಪೂರ್ತಿ ಸೆಕ್ಯೂರಿಟಿ ಸಿಕ್ಕಿದಾಗತ್ತೆ, ಒಂದು ವ್ಯವಸ್ಥೆ ಸರಿಯಾಗತ್ತೆ ಅಂತ ಹೇಳೋದಕ್ಕೆ ಅದನ್ನೆಲ್ಲ ಡಿಜಿಟಲೈಸ್ ಮಾಡೋದಕ್ಕೆ ಈ ಖಾತಾ ಅಂತ ಹೇಳ್ತಾರೆ. ಈ ಖಾತಾ ಅಂದ ಕೂಡಲೇ ಅದು ಏನೂ ಇರ್ಬೋದು, ಬಿನೂ ಇರ್ಬೋದು, ಅದು ಇಂಪಾರ್ಟೆಂಟ್.
ಹಾಂ, ಕರೆಕ್ಟ್. ನಾನು ಅದನ್ನೇ ಹೇಳೋದಕ್ಕೆ ಇಷ್ಟಪಟ್ಟೆ.
ಹ್ಞೂ ಹ್ಞೂ ಹ್ಞೂ
ಈ ಖಾತಾ ಅಂದರೆ ಅದು ಮುಂದುವರೆದ ಬೇರೆ ಖಾತಾ ಅಲ್ಲ.
ಅಲ್ಲ
ಈ ಖಾತಾದಲ್ಲಿ ಎ ಖಾತಾನೂ ಇರ್ಬೋದು, ಬಿ ಖಾತಾನೂ ಇರ್ಬೋದು, ಎಲ್ಲ ಸೇರಿ ಒಂದು ಈ ಖಾತಾ, ಅದು ಡಿಜಿಟಲೈಸಿಂಗ್ ಅಂತ ಅಷ್ಟೇ
ಇರ್ಬೋದು ಅಷ್ಟೇ, ಡಿಜಿಟಲೈಸಿಂಗ್ ಅಷ್ಟೇ. ಈಗೇನು ಮಾಡ್ತಾಯಿದ್ದಾರೆ, ಈಗ ನೀವು ಅಂಥ ಕಾ ಮನೆಗಳಿಗೆ ನಿಮ್ಮ ಮನೇನ ಮಾರಬೇಕಾದ್ರೆ ಈ ಖಾತಾ is compulsory ಮಾಡ್ತಾರೆ. ಹಾಗಾಗಿ ನೀವು ಅದನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಅದನ್ನು ಈ ಖಾತಾ ಮಾಡಿದ ಕೂಡಲೇ ಅದು ಎ ಆಯಿತು, ರೆಗ್ಯುಲರೈಸ್ ಆಯಿತು ಅಂತ ಭಾವನೆ ಅಲ್ಲ, ತಪ್ಪದು.
ಅಂತಲ್ಲ. ಬಿ ಇದ್ರೆ ಬಿನೇ ಇರುತ್ತೆ, ಎ ಇದ್ರೆ ಏನೇ ಇರುತ್ತೆ, ಡಿಜಿಟಲೈಸ್ ಆಯಿತು ಅಷ್ಟೇ.
ಬಿನೇ ಇರುತ್ತೆ, ಇರುತ್ತೆ, ಯಥಾಸ್ಥಿತಿ ಇರುತ್ತೆ ಅದು ಅಷ್ಟೇ.
ಅದು ಅದಕ್ಕೊಂದು ಕೋಡ್ ಬರ್ಬೋದು, ಇನ್ನು ಮುಂದೆ ಕೋಡ್ ಇರ್ಬೋದು.
ಕರೆಕ್ಟ್.
ಹಾಗೆ ಅದು ಎವಲ್ಯೂಷನ್,
ರ್ಯಾಂಡಮ್ ನಂಬರ್ ಅಂತ ಕರೀತಾರೆ, ಆ ರ್ಯಾಂಡಮ್ ನಂಬರ್ ಕೊಟ್ಟಿರ್ತಾರೆ, ಖಾತಾ ನಂಬರ್.
ತಂತ್ರಜ್ಞಾನದ ಪ್ರಗತಿಯಲ್ಲಿದ್ದೇವೆ ನಾವು, ಇನ್ನೂ ಸುಲಭ ಮಾಡ್ಕೋತಾ ಹೋಗ್ತಾ ಇದ್ದೀವಿ.
Correct, ಹೌದು. ಈ ಖಾತೆಯಲ್ಲಿ ಒಂದು ನಾವು ನೋಡ್ತಾ ಇರುವಂಥ ಬದಲಾವಣೆ ಅಂದರೆ, ಸಾಧಾರಣವಾಗಿ ನಾವು ಮೊದಲು ನೋಡ್ತಿದ್ದ ಖಾತೆಗಳಲ್ಲಿ photo sorry photo of the property ಇರ್ತಿರಲಿಲ್ಲ.
ಮನೆ ಫೋಟೋ ಈಗ ಹಾಕ್ತಾ ಇದ್ದಾರೆ. ಅಂದರೆ ಇನ್ನೂ ಅದಕ್ಕೆ ಹೆಚ್ಚಿನ ಒಂದು ಸ್ಯಾಂಟಿಟಿ ಕೊಡಲಿಕ್ಕೆ ಮನೆಯ ಫೋಟೋನ ಅದಕ್ಕೆ ಸೇರಿಸ್ತಾರೆ. ಆ ಸರ್ಟಿಫಿಕೇಟ್ ಒಟ್ಟಿಗೆ ಬರುತ್ತೆ. ನಾವೀಗಾಗಲೇ ಮಾತಾಡ್ತಿದ್ವಿ, ಖಾತಾ ಎಕ್ಸ್ಟ್ರಾಕ್ಟ್ ಅಂತ ಕೇಳಿದ್ವಿ. ಖಾತಾ ಎಕ್ಸ್ಟ್ರಾಕ್ಟ್ ಅಂದರೆ ಅದರಲ್ಲಿ ಪೂರ್ತಿ ಸಂಪೂರ್ಣ ಮಾಹಿತಿ ಇರುತ್ತೆ. ಯಾವ ಲೇಔಟ್ನಲ್ಲಿ ಮನೆ ಇದೆ, ಯಾವ ನಂಬರ್ ಸೈಟು, ಯಾರ ಹೆಸರಿನಲ್ಲಿದೆ, ಅದರ ಸುತ್ತಳತೆ ಎಷ್ಟು, ಮನೆಯ ಸುತ್ತಳತೆ ಎಷ್ಟು, ಅದಕ್ಕೆ ಆಗಿದ್ದಂಥ ಅಸೆಸ್ಮೆಂಟ್ ಎಷ್ಟು, ಅದೆಲ್ಲವನ್ನು ಸೇರಿಸಿ ಈಗ ಈ ಖಾತಾದಲ್ಲಿ ಆ ಮನೆಯ ಫೋಟೋವನ್ನು ಸಹ ಸೇರಿಸ್ತಾ ಇದ್ದಾರೆ.
ಈ ಖಾತಾದಲ್ಲಿ ಬಂದಮೇಲೆ ಈ ಖಾತಾ ನಾವು ಮಾಡಿಸ್ಬೇಕು. ಎ ಖಾತಾ ಇರಲಿ, ಬಿ ಖಾತಾ ಇರಲಿ, ಎಲ್ಲೇ ಮನೆ ಇರಲಿ, ಅವರು ಈ ಖಾತಾ ಮಾಡಿಸ್ಬೇಕು, ಇರೋದನ್ನು ಅಪ್ಲೋಡ್ ಮಾಡಬೇಕು ಅಂತಾದಾಗ ಈಗ ಎಲೆಕ್ಟ್ರಾನಿಕ್ಸ್ ಈ ಖಾತಾದಲ್ಲಿ, ಕಂಪ್ಯೂಟರೈಸ್ ಖಾತಾದಲ್ಲಿ ಆ ಮನೆಯ ಫೋಟೋ ಬರುತ್ತೆ, ಆ ಮನೆಯ ಮಾಲೀಕನ ಫೋಟೋ ಬರುತ್ತೆ, ಸೊ ಎಲ್ಲದೂ ಬರುತ್ತೆ.
ಕರೆಕ್ಟ್,
ಸರ್ಟಿಫಿಕೇಟ್ ಬೇರೆ ಇಟ್ಕೋಬೇಕು ಅಂತಿಲ್ಲ, ಬಹುಶಃ ಅದಕ್ಕೊಂದು ಪಾಸ್ವರ್ಡ್ ಏನೋ ಕೊಡ್ಬೋದು.
ಹೌದು,
ಅದನ್ನು ನಾವು ಅಸೆಸ್ ಮಾಡೋದ್ರಿಂದ ನಮಗೆ ಕಂಪ್ಯೂಟ್ರಲ್ಲಿ, ನಮಗೆ ವೆಬ್ಸೈಟಲ್ಲಿ ಇರ್ಬೋದು, ಎಲ್ಲವೂ ಕಾಣುತ್ತೆ ನಮಗೆ. ಅದು ಅಭಿವೃದ್ಧಿ ಆಗಿರೋ ಈ ಹಂತದಲ್ಲಿ ಇದ್ದೇವೆ ನಾವು.
ಕರೆಕ್ಟ್, ಹೌದು.
ಹಾಗಾಗಿ ಎ ಖಾತಾ ಬಿ ಖಾತಾ ಅಷ್ಟೇ ಕರೆಕ್ಟು ಇರೋದರಲ್ಲಿ. ಈ ಖಾತಾ ಅಂದರೆ ಇದೆರಡರಲ್ಲಿ ಯಾವುದೂ ಆಗಿರ್ಬೋದು ಅಂತ.